ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿರುವವರ ವಿರುದ್ಧ ಆಕ್ರೋಶ. ಅಪಪ್ರಚಾರ ಮಾಡ್ತಿರುವ ಎಲ್ಲರನ್ನೂ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಧಾರ್ಮಿಕ ಸ್ಥಳ ಸಂರಕ್ಷಣಾ ಸಮಿತಿ, ಧರ್ಮಸ್ಥಳ ಯಾತ್ರಿಕರ ಸಮಿತಿ, ಧರ್ಮ ಜಾಗೃತಿ ಸಮಿತಿಯಿಂದ ಧರ್ಮ ಜಾಗೃತಿ ರ್ಯಾಲಿ ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ಸರ್ಕಲ್ನಿಂದ ಪಟ್ಟಣದ ರಸ್ತೆ ಮೂಲಕ ತಾಲೂಕು ಕಚೇರಿಯವರೆಗೆ ಪ್ರತಿಭಟನೆ ರ್ಯಾಲಿ ನಡೆಸಿದ್ದಾರೆ. ಸುಳ್ಳು ಮಾಹಿತಿ ನೀಡುತ್ತಿರುವ ಗಿರೀಶ್ ಮಟ್ಟಣ್ಣವರನ್ನು ಬಂಧಿಸುವಂತೆ ಆಗ್ರಹ ಆಗಿದೆ.
ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಜನಗಳಲ್ಲಿ ಕೇವಲ ಕೆಲವು ನಾಲ್ಕೈದು ಜನಗಳು ಸುಮ್ಮನೆ ಆ ಧರ್ಮಸ್ಥಳದ ಆ ಕ್ಷೇತ್ರದ ಮಹಿಮೆಯನ್ನ ತಾಳಲಾರದೆ ಅವರಿಗೆ ಕೆಟ್ಟ ಹೆಸರು ಬರಬೇಕು ಅಂತೇಳಿ, ಹೆಗ್ಡೆ ಅವರಿಗೆ ಕೆಟ್ಟ ಹೆಸರು ಬರಬೇಕು ಅಂತೇಳಿ ಆ ಮಹಿಳೆ ಅದನ್ನ ನಾನೊಬ್ಬ ಕೊರಟಗೆರೆ ತಾಲೂಕಿನ PLD bank ಅಧ್ಯಕ್ಷನಾಗಿ, ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿಯಾಗಿ ವೀರೇಂದ್ರ ಹೆಗ್ಗಡೆಯವರ
ಏನು ಇಂದು ನಮ್ಮ ಕೊರಟಗೆರೆಯಲ್ಲಿ ಧರ್ಮಸ್ಥಳದ ನ್ಯಾಯಕ್ಕೋಸ್ಕರ ಏನು ಇವತ್ತೊಂದು ಜನ ಹೊರಟಿದ್ದಾರೆ, ಇದು ಸಾಮಾನ್ಯ ಜನ ಅಲ್ಲ, ಧರ್ಮ ಸೈನ್ಯ, ಧರ್ಮಕ್ಕೋಸ್ಕರ ಇಡೀ ಸೈನ್ಯನೇ ಬಂದಿದೆ ಇವತ್ತು ಕೊರಟಗೆರೆಯಲ್ಲಿ, ಕೊರಟಗೆರೆಯಾದ್ಯಂತ. ಏನು ಸತ್ಯಮೋರ ಧರ್ಮವರ ಅಂತ ಒಂದು ಇದೆ ಗಾದೆ, ಸತ್ಯವನ್ನೇ ಹೇಳಿ ಧರ್ಮವನ್ನು ಕಾಪಾಡಿ ಅನ್ನೋ ಒಂದು ಮುಖಾಂತರ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋ ಮುಖಾಂತರ ಧರ್ಮಸ್ಥಳಕ್ಕೆ ಒಂದು ಜಯ ಉಂಟಾಗ್ಲಿ ಅನ್ನೋ ಒಂದು ವಿಚಾರದಲ್ಲಿ ಆಲ್ರೆಡಿ ತಲುಪಿದೆ. ಸರ್ಕಾರದಲ್ಲಿ ಆಲ್ರೆಡಿ ನಡೀತಾ ಇದೆ ವಿಚಾರಗಳು. ಏನವರು ಷಡ್ಯಂತ್ರ ಮಾಡಿದಾರೋ, ಷಡ್ಯಂತ್ರ ಮಾಡಿರೋರು ಆಲ್ರೆಡಿ ಒಂದು ಏನು ಇವ್ರ ಮೇಲೆ ದೂರು ಕೊಟ್ಟಿದ್ರೋ ಅದು ಆಲ್ರೆಡಿ ನೆಗೆಟಿವ್ ಆಗಿದೆ. ಇನ್ನ ಏನು ಇಷ್ಟು ಆದ್ರೂನು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಇನ್ನ ಹೆಚ್ಚು ಇದನ್ನ ತನಿಖೆ ಮಾಡಿ ನಮ್ಮ ಧರ್ಮದ ವಿಚಾರವಾಗಿ ಬಂದ್ರೆ ನಾವೆಲ್ಲ ಒಂದಾಗ್ತೀವಿ ಅನ್ನೋದಕ್ಕೆ ಇದೊಂದು ಬಹುದೊಡ್ಡ ಉದಾಹರಣೆ ಆಗಿದೆ. ಇವತ್ತು ಇಲ್ಲಿ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬಂದಿದ್ದಾರೆ, ಅಸಂಖ್ಯಾತ ಜನರು ಬಂದಿದ್ದಾರೆ ಅಂತ ಹೇಳಿ ಒಂದು ವಿಚಾರನ ತಹಸೀಲ್ದಾರ್ ಅವರಿಗೆ ಮನವಿ ಮುಖಾಂತರ ತಲುಪಿಸ್ತಾ ಇದ್ದೇವೆ.
ಧರ್ಮಸ್ಥಳದ ಮಂಜುನಾಥನ ನೆನೆಸಿಕೊಳ್ಳುತ್ತಾ ವೀರೇಂದ್ರ ಹೆಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗಡೆಯವರನ್ನು ಸ್ಮರಿಸಿಕೊಳ್ಳುತ್ತಾ ಈ ದಿವಸ ಧರ್ಮ ಸಂರಕ್ಷಣೆಗಾಗಿ ನಾವು ಧರ್ಮಸ್ಥಳವನ್ನು ಉಳಿಸಬೇಕು. ಇವತ್ತು ಧರ್ಮಸ್ಥಳಕ್ಕೆ ಬಂದಿರುವ ಕೆಟ್ಟ ಹೆಸರನ್ನು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶನೇ ಎದುರು ನೋಡ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಕೊರಟಗೆರೆಯಲ್ಲಿ ಧರ್ಮ ಉಳಿಸಿ ಧರ್ಮಸ್ಥಳ ಉಳಿಸಿ ಎಂಬ ಹೋರಾಟದಿಂದ ಮೌನ ಮೆರವಣಿಗೆಯನ್ನು ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಡುವ ಮೂಲಕ ನಮ್ಮ ಕೊರಟಗೆರೆ ಎಲ್ಲ ಧರ್ಮಸ್ಥಳದ ಭಕ್ತರು ಮತ್ತು ಎಲ್ಲ ಜಾತಿ ಜನಾಂಗದ ಜನರು ಸೇರಿ ಇವತ್ತು ಹೋರಾಟ ಮಾಡ್ತಿದ್ದೀವಿ. ಅದರಿಂದ ನಮಗೆಲ್ಲ ಮಂಜುನಾಥ ಒಳ್ಳೆಯದು ಮಾಡಲಿ ಅಂತ ನಾವು ಕೇಳ್ಕೊಳ್ತಾ ಇವತ್ತು ನಾವು ಧರ್ಮಸ್ಥಳದ ಒಂದು ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು ಧರ್ಮಸ್ಥಳನ ಉಳಿಸಿ ಧರ್ಮವನ್ನು ಉಳಿಸಿ ಅನ್ನೋ ಘೋಷಣೆಯೊಂದಿಗೆ ನಾವು ಈಗ ಪಾದಯಾತ್ರೆ ಮಾಡ್ತಾ ಇದ್ದೇವೆ.
ಇವತ್ತು ನಾವೇನು ಧರ್ಮ ಸಂರಕ್ಷಣಾ ಯಾತ್ರೆಯನ್ನ ಮತ್ತೆ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡ್ಬೇಕು ಅಂತ ಹೇಳಿ ಹೊರಟಿದೀವಿ ನಾವೆಲ್ಲರೂ. ಇವತ್ತು ನೋಡ್ಬೇಕು, ನೀವೇ ಎಲ್ಲ ನೋಡ್ತಾ ಇರ್ತೀರಿ, ನೀವು ಮಾಧ್ಯಮ ಮಿತ್ರರು. ಇವತ್ತೇನಾಗಿದೆ ಅಂತಂದ್ರೆ ನಾವು ಸೌಜನ್ಯಂಗ್ ನ್ಯಾಯ ಕೊಡಿಸ್ತೀವಿ ನ್ಯಾಯ ಕೊಡಿಸ್ತೀವಿ ಅಂತ 13 ವರ್ಷದಿಂದ ತಿಮ್ಮಾರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಸಮೀರು, ಅವನ ಸಮೀರು ಹೇಳುವಂತ ಆ A1 video ಇಟ್ಕೊಂಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಕೆಲಸನ ಇವತ್ತೇನು ಮಾಡ್ತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಲೇಬೇಕು. ಅವ್ರು ನ್ಯಾಯ ಕೊಡ್ಸೋರಾಗಿದ್ರೆ ಇವತ್ತು ನಮ್ಮ ಫೋನಲ್ಲಿ ಇದೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನ ಯಾರಿಗಾದ್ರೂ ಅವರು ಇವತ್ತು ನಮ್ಮ ನ್ಯಾಯಾಂಗಕ್ಕೆ ಕೊಡ್ಬೋದಾಗಿತ್ತು, ಕೊಡ್ತಾ ಇಲ್ಲ. ಅವ್ರ ಉದ್ದೇಶ ಏನು ಅಂತಂದ್ರೆ ನಮ್ಮ ಧರ್ಮಸ್ಥಳದ ವಿರುದ್ಧ ಧಾರ್ಮಿಕ ಕ್ಷೇತ್ರವನ್ನ ನಮ್ಮ ಬೇರೆ ಸರ್ಕಾರಕ್ಕೆ ವಶಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಬಿಟ್ರೆ ಬೇರೆ ಇನ್ಯಾವ್ದು ಗೊತ್ತಾಗ್ತಾ ಇದೆ ಇವ್ರ ಕುತಂತ್ರ ಏನು ಅಂತೇಳಿ. ಸೌಜನ್ಯಂಗೆ ನ್ಯಾಯ ಕೊಡ್ಸೋದಾಗಿದ್ರೆ ಇಷ್ಟು ದಿವಸ ಬೇಕಾಗಿರ್ಲಿಲ್ಲ. ಆ ತಿಮ್ಮಾರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ, ಆ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವನು ಯಾವ ರೀತಿ ಮಾತಾಡ್ತಿದ್ದಾನೆ ಅಂತಂದ್ರೆ ಆ ಹೆಣ್ಣಿಗೆ ನ್ಯಾಯ ಕೊಡ್ಸೋದು ಈ ರೀತಿನೇನಾ? ಮತ್ತೆ ತಿಮ್ಮಾರೋಡಿ ಹೆಣ್ಮಕ್ಳ ಬಗ್ಗೆ ಎಷ್ಟು ಅವಹೇಳನಕಾರಿಯಾಗಿ ಮಾತಾಡ್ತಾನೆ, ಆದ್ರೆ ಅವನು ಏನ್ ಮಾಡ್ತಾ ಇದ್ದಾನೆ ಅಂತ ನೀವು ಎಲ್ಲ ನೋಡ್ತಾ ಇದ್ದೀರಿ, ಯೂಟ್ಯೂಬ್ ಅಲ್ಲಿ ಇರ್ಬೋದು, news ಚಾನಲ್ ಅಲ್ಲಿ ಇರ್ಬೋದು. ಒಬ್ಬ ಮುಖ್ಯಮಂತ್ರಿ ಮೇಲೇನೆ 24 ಕೊಲೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಒಬ್ಬ ಅನಾಮಿಕನ ಕರ್ಸಿದ್ರು, ಈಗ ಬರ್ತಾ ಇದೆ news ಅಲ್ಲೆಲ್ಲನ. ಆ ಅನಾಮಿಕನೇ ತಪ್ಪೊಪ್ಪಿಗೆ ಪಡ್ಕೊಂಡಿದ್ದಾನೆ, ಅವರೇ 3 ಜನ ಕರ್ಕೊಂಡ್ ಬಂದು ನನ್ನ ಧರ್ಮಸ್ಥಳದ ವಿರುದ್ಧವಾಗಿ ಹೇಳಿಕೆ ಕೊಡು ಅಂತ ಹೇಳ್ಬಿಟ್ಟು. ನಾವ್ ಇವತ್ತೇನಾದ್ರೂ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಹೆಣ್ಮಕ್ಳಿಗೆ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಎಷ್ಟು ಉತ್ತೇಜ ಸಂಸ್ಥೆಗಳಲ್ಲಿ ಎಂತೆಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆದ್ರೆ ಅವರು ಒಂದ್ ಹೆಣ್ಮಗುಗೆ ನ್ಯಾಯ ಕೊಡಿಸ್ತಿರ್ಲಿಲ್ವಾ? ಅವರು CBI ತನಿಖೆಗೆ ಫಸ್ಟ್ ವಹಿಸ್ಕೊಟ್ಟಿದ್ದೆ ನಮ್ಮ ವೀರೇಂದ್ರ ಹೆಗ್ಡೆ ಅವರು. ಅದನ್ನ ಅರ್ಥ ಮಾಡ್ಕೊಂಡೇನೆ ಇವತ್ತು ಏನು ಧರ್ಮಸ್ಥಳದ ವಿರುದ್ಧ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡ್ತಿದ್ರೆ ನಾವು ಹಿಂದೂ ಧರ್ಮದವರು ಸುಮ್ನೆ ಕೂತ್ಕೋಬೇಕಾ? ಕೂತ್ಕೊಳಕ್ ಆಗಲ್ಲ. ನಾವ್ ಅದನ್ನ ಏನ್ ಮಾಡ್ಬೇಕಂತಂದ್ರೆ ನಾವು ಹೋರಾಟ ಮಾಡ್ಲೇಬೇಕು. ಹೋರಾಟ ಮಾಡಿ ನಾವು ವೀರೇಂದ್ರ ಹೆಗ್ಡೆ ಅವ್ರಿಗೆ ನಾವು ಅವ್ರ ಪರ ನಿಂತಿದೀವಿ ಅಂತೇಳಿ ನಾವೆಲ್ಲ ಹೆಣ್ಮಕ್ಳ ಪರವಾಗಿ ನಾವು ಒಂದು ಘೋಷಣೆಯನ್ನು ಕೂಗ್ತಾ ನಾವು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರನ್ನ ನಾವು ಪೂಜನೀಯ ಭಾವದಿಂದ ಅವರ ಪರವಾಗಿ ನಾವು ನಿಂತೇ ನಿಂತಿರ್ತೀವಿ. ನಾವು ಅವ್ರ ಬಗ್ಗೆ ಹೋರಾಟಕ್ಕೆ ಯಾವಾಗಲೂ ಸಿದ್ಧರಾಗಿರ್ತೀವಿ ಅಂತ ನಾವು.
ಶ್ರೀ ಮಂಜುನಾಥ ಸ್ವಾಮಿಯವರನ್ನ ನೆನೆಸುತ್ತಾ, ಇವತ್ತು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಯೂಟ್ಯೂಬಲ್ಲಿ ತುಂಬ ಅಪಪ್ರಚಾರಗಳು ನಡೀತಾ ಇದೆ. ಆ ಕ್ಷೇತ್ರಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಒಂದು ಮಸಿ ಬಳಿಯುವ ಷಡ್ಯಂತರ ಪರ ರಾಜ್ಯ ಕೇರಳದ ಕೆಲವು ಅಯೋಗ್ಯರಿಂದ ಕುತಂತ್ರ ನಡೀತಾ ಇದೆ. ಈಗೇನು ಸಮೀರ್ ಇರ್ಬೋದು, ಹಿಂದೂ ಧರ್ಮದ ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಆಮೇಲೆ ಇನ್ನೊಬ್ರು
ತಿಮ್ಮಾರೋಡಿ
ತಿಮ್ಮರೋಡಿ, ಇವರು ಸುಮಾರು 4-5 ಜನ ಸೇರ್ಕೊಂಡು ನಮ್ಮ ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ಅಪಪ್ರಚಾರ ಮಾಡಿ ಕ್ಷೇತ್ರಕ್ಕೆ ಮಸಿ ಬೆಳೆದು ನಮ್ಮ ಹಿಂದೂಗಳಲ್ಲಿ ಗೊಂದಲವನ್ನ ಮಾಡಿ ನಮ್ಮಲ್ಲೇ ಒಂದು ಬೇರ್ಪಡಿಸುವ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದ್ರ ವಿರುದ್ಧ ನಾವು ಇನ್ನ ಜನ ಸಾಲದು, ಇನ್ನ ತುಂಬಾ ಜನ ಜಾಗೃತರಾಗಬೇಕು, ಆ ವಿರುದ್ಧ ಓಡಾಡಬೇಕು. ಸರ್ಕಾರ ಅಂತ ಯೂಟ್ಯೂಬರ್ಸ್ನ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನ ಬಂಧಿಸಿ ಕಾನೂನಿನ ಶಿಕ್ಷೆಗೆ ಒಳಪಡಿಸಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮದ ಮೇಲೆ ಯಾರೇ ಅಪಪ್ರಚಾರ ಮಾಡಲಿ, ಯಾರೇ ದಾಳಿ ಮಾಡಲಿ, ಅದನ್ನ ನಾವು ಹಿಂದೂಗಳು ಯಾವತ್ತೂ ಸಹಿಸುವುದಿಲ್ಲ. ಇದು ಒಂದು ನೆಪ ಮಾತ್ರ ನಾವು ಹೋರಾಟ. ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ ಉಗ್ರವಾಗಿ ತಗೊಳ್ತೀವಿ. ದೇಶಾದ್ಯಂತ, ರಾಜ್ಯಾದ್ಯಂತ ಈ ಒಂದು ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಹ ನಮ್ಮ ತಾಲೂಕಿಂದ ಈ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನ ಸಾವಿರಾರು ಭಕ್ತರೊಂದಿಗೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಆದ್ರಿಂದ ಇದ್ರ ಮುಖಾಂತರ ನಾನು ಎಲ್ಲ ಹಿಂದೂ ಬಾಂಧವರಿಗೆ ಹೇಳ್ತೀನಿ, ಈ ರೀತಿ ಅಪಪ್ರಚಾರಗಳು, ಈ ರೀತಿ ನಮ್ಮ ಧರ್ಮದ ಮೇಲೆ ನಿರಂತರ ಹೊಡೆತಗಳು ಬಿದ್ದಾಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿ ಮೇಲು ಕೀಳು, ಬಡವ ಶ್ರೀಮಂತ, ಆ ಜಾತಿ ಈ ಜಾತಿ ಬಿಟ್ಟು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ನಿಂತಾಗ ಮಾತ್ರ ನಾವು ಧರ್ಮವನ್ನ ರಕ್ಷಿಸ್ಕೋಬೇಕು. ಏಕೆಂದ್ರೆ ಭಾರತ ಮಾತ್ರ ಪ್ರಪಂಚದಲ್ಲಿ ಏಕೈಕ ಹಿಂದೂ ರಾಷ್ಟ್ರ. ಆ ರಾಷ್ಟ್ರವನ್ನ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಅಪಪ್ರಚಾರ ಆಗ್ತಾ ಇದ್ರೆ ಆ ರಾಷ್ಟ್ರವನ್ನೇ ನಾವು ಕಳ್ಕೊಂತೀವಿ. ದಯವಿಟ್ಟು ಹಂಗಾಗೋದ್ ಬೇಡ. ಎಲ್ಲ ಹಿಂದೂ ಧರ್ಮೀಯರು ಸಹ ಈ ಒಂದು ವಿಚಾರದಲ್ಲಿ ಒಗ್ಗಟ್ಟಾಗಿ ನಮ್ಮ ಧರ್ಮವನ್ನ ರಕ್ಷಿಸಬೇಕು ಅಂತ ಈ ಮೂಲಕ.
ಒಟ್ಟಾಗಿ ಸೇರಿ ಹಿಂದೂ ಧರ್ಮದ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಧರ್ಮಸ್ಥಳದಿಂದ ಹಿಂದೂ ಧರ್ಮನ ಉಳಿಸೋದಕ್ಕೋಸ್ಕರ ಅವ್ರು ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಕಲ್ಲಾಕೋದಕ್ಕೋಸ್ಕರ ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ಆ ಕಿಡಿಗೇಡಿಗಳ ವಿರುದ್ಧ ನಾವೆಲ್ಲ ಒಟ್ಟಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಯಾರೇ ಮಾತಾಡಿದ್ರು ಕೂಡ ಹಿಂದೂಗಳೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಮಾರ್ಗಸೂಚಿ ಅಷ್ಟೇ ಇದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ನಾವು 11 ಗಂಟೆಗೆ ಕರೆದಿರೋ ಒಂದು ಜಾಗೃತಿ ಅಭಿಯಾನಕ್ಕೆ ಇನ್ನ ಬರೋದ್ರಲ್ಲೇ ಇದ್ದಾರೆ ನಮ್ಮ ಜನ. ಅದೇ ಒಂದು ಬೇರೆ ಕಮ್ಯುನಿಟಿಯವರು ಬರೀ ಒಂದು ಪೋಸ್ಟ್ ಹಾಕಿದ್ರೇನೆ ಇಡೀ ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಇವತ್ತು ನಮ್ಮ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಪ್ರತಿಯೊಬ್ರು ಪೋಸ್ಟ್ ಹಾಕ್ತಾ ಇದ್ದಾರೆ, ಪ್ರತಿಯೊಬ್ರು ಇದು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮವ್ರು ಇನ್ನ ಎಚ್ಚೆತ್ತುಕೊಳ್ತಿಲ್ಲ ಅಂದ್ರೆ ಇದು ಎಲ್ಲೋ ಬಹಳ ಒಂದು ಕೆಟ್ಟ ಸೂಚನೆ ಅಂತ ನಾನು ಹೇಳ್ತೀನಿ. ಇವತ್ತಿನ ದಿನ ನಾವುಗಳೆಲ್ಲ ಹೋಗಿ ಇದ್ರ ವಿರುದ್ಧ ಹೋರಾಟ ಮಾಡಿ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟು ಇದು ಸರ್ಕಾರ ಬಹಳ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥಿಸ್ತೀವಿ.
ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಜನಗಳನ್ನು ಯಾರಲ್ಲ, ಕೇವಲ ಕೆಲವು ನಾಲ್ಕೈದು ಜನಗಳು ಸುಮ್ಮನೆ ಆ ಧರ್ಮಸ್ಥಳದ ಆ ಕ್ಷೇತ್ರದ ಮಹಿಮೆಯನ್ನ ತಾಳಲಾರದೆ ಅವರಿಗೆ ಕೆಟ್ಟ ಹೆಸರು ಬರ್ಬೇಕು ಅಂತೇಳಿ, ಹೆಗ್ಡೆ ಕೆಟ್ಟ ಹೆಸರು ಬರ್ಬೇಕು ಅಂತೇಳಿ ಆ ಮಹಿಳೆ ಅದನ್ನ ನಾನೊಬ್ಬ ಕೊಳಗೇರಿ ತಾಲೂಕಿನ PLD bank ಅಧ್ಯಕ್ಷನಾಗಿ, ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿಯಾಗಿ ವೀರೇಂದ್ರ ಹೆಗ್ಗಡೆಯವರ.